ಸರ್ಕಾರವನ್ನ ಬುಡಮೇಲು ಮಾಡೋಕೆ ಬಿಜೆಪಿ ಹಾಗೇನೆ ಜೆಡಿಎಸ್ ನಾಯಕರು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಚುನಾಯಿತ ಸರ್ಕಾರವನ್ನ ಕೆಡವುವಂತ ಕೆಲಸಕ್ಕೆ ಕೈ ಹಾಕಿದ್ದಾರೆ ಎನ್ನುವುದಾಗಿ ಸಚಿವರಾಗಿರುವಂತ ಕೃಷ್ಣ ಬೈರೇಗೌಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಚುನಾಯಿತ ಸರ್ಕಾರವನ್ನ ಕೆಡೆಯೋಕೆ ನೋಡ್ತಿದ್ದಾರೆ. ED ಸಂಸ್ಥೆ ಬಿಜೆಪಿಗೆ ಪೊಲಿಟಿಕಲ್ ಟೂಲ್ ಕಿಟ್ ಆಗಿದೆ. ಹಾಸನ ಜಿಲ್ಲೆಯಲ್ಲಿ ಸಚಿವರಾಗಿರುವಂತಹ ಕೃಷ್ಣ ಬೈರೇಗೌಡ ಈ ರೀತಿಯಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸಂವಿಧಾನದ ವಿರುದ್ಧವಾಗಿ ಬುಡಮೇಲು ಮಾಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ED ಬಿಜೆಪಿಯ ಪೊಲಿಟಿಕಲ್ ವಿಂಗ್ ಆಗಿದೆ. ED ಅವರು ಬಂದು ತಪ್ಪು ಮಾಡುದವರ ರಕ್ಷಣೆಗೆ ಇನ್ನು ಒಂದ್ ಕಡೆಯಲ್ಲಿ ED ಇಲಾಖೆಯನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಎನ್ನುವುದಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಷ್ಟೇ ಅಲ್ಲ, ಬೀದಿಗಿಳಿದು ಕೂಡ ಪ್ರಜಾಪ್ರಭುತ್ವದ ಉಳಿಗಾಗಿ ನಾವು ಹೋರಾಟ ಮಾಡ್ತೇವೆ. ಇದನ್ನ ಎಲ್ಲ ನಾವು ಸವಾಲುಗಳನ್ನ ಎದುರಿಸಲಿಕ್ಕೆ ತಯಾರಿದ್ದೇವೆ. ಅವ್ರು ಏನ್ ಮಾಡ್ತಾರೆ ಮಾಡ್ಲಿ. ಈಗ ಅವ್ರವರಲ್ಲೇ ಜಗಳ ಶುರುವಾಗಿದೆ, ಏನಾದ್ರೂ ಹಾಕೊಳ್ಳಿ, ಅವ್ರದ್ದು ನಮ್ಗೆ ಸಂಬಂಧ ಇಲ್ಲ. ಆದ್ರೆ ಪ್ರಜಾಪ್ರಭುತ್ವ ಉಳಿಬೇಕು. ಇದಕ್ಕಾಗಿ ನಾವು ಬೀದಿ ಹೋರಾಟನೂ ಮಾಡ್ತೇವೆ, ಕಾನೂನು ಹೋರಾಟನೂ ಮಾಡ್ತೇವೆ.
ಮೈಸೂರು ಪಾದಯಾತ್ರೆ.
ಅವ್ರದ್ದು ಏನು ಹಗಲುಗನಸು ಕಾಣ್ತಾ ಇದ್ದಾರೆ, ಈ ಸರ್ಕಾರನ ಅಲ್ಲಾಡಿಸ್ಬೇಕು ಅಂತೇಳಿ ಅಂತ. ಈ ಇಡಿಯನ್ನ ದುರುಪಯೋಗ ಮಾಡ್ಕೊಂಡಿದ್ದು ಆಯ್ತು, ಈಗ ಗವರ್ನರ್ ಆಫೀಸನ್ನ ದುರುಪಯೋಗ ಮಾಡಿಕೊಂಡು ಏನು ಇಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ಜನಗಳ ದೃಷ್ಟಿಯಲ್ಲಿ ಒಂದು ಕಲ್ಪನೆಯನ್ನ ಕ್ರಿಯೇಟ್ ಮಾಡಬೇಕು ಅಂತ ಇವೆಲ್ಲ ಅವರು ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಏನಾದ್ರೂ ತಪ್ಪಿದ್ರೆ ಯಾರು ಬೇಕಾದ್ರೂ ನಾವು ಆಯೋಗವನ್ನ ಮಾಡಿದ್ದೇವೆ, ಆಯೋಗದಲ್ಲಿ ತನಿಖೆ ಆಗ್ಲಿ. ಅವರಲ್ಲೇ ಶುರುವಾಗಿದೆ. ಮೈಸೂರು ಮೂಡಾದಲ್ಲಿ ಹೆಚ್ಚು ಸೈಟ್ಗಳನ್ನ ತಗೊಂಡಿರೋದು ಬಿಜೆಪಿಯವರು, JDSನವರು. ಅಷ್ಟೇ ಅಲ್ಲ, ಬೀದಿಗಿಳಿದು ಕೂಡ ಪ್ರಜಾಪ್ರಭುತ್ವದ ಉಳಿಗಾಗಿ ನಾವು ಹೋರಾಟ ಮಾಡ್ತೇವೆ. ಇದನ್ನ ಎಲ್ಲ ನಾವು ಸವಾಲುಗಳನ್ನ ಎದುರಿಸಲಿಕ್ಕೆ ತಯಾರಿದ್ದೇವೆ. ಅವ್ರು ಏನ್ ಮಾಡ್ತಾರೆ ಮಾಡ್ಲಿ. ಈಗ ಅವ್ರವರಲ್ಲೇ ಜಗಳ ಶುರುವಾಗಿದೆ, ಏನಾದ್ರೂ ಹಾಕೊಳ್ಳಿ, ಅವ್ರದ್ದು ನಮ್ಗೆ ಸಂಬಂಧ ಇಲ್ಲ. ಆದ್ರೆ ಪ್ರಜಾಪ್ರಭುತ್ವ ಉಳಿಬೇಕು. ಇದಕ್ಕಾಗಿ ನಾವು ಬೀದಿ ಹೋರಾಟನೂ ಮಾಡ್ತೇವೆ, ಕಾನೂನು ಹೋರಾಟನೂ ಮಾಡ್ತೇವೆ.
ಮೈಸೂರು ಪಾದಯಾತ್ರೆ.
ಅವರು
ಕೃಷ್ಣ ಬೈರೇಗೌಡರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಒಂದ್ ಕಡೆಯಲ್ಲಿ ಚುನಾಯಿತ ಸರ್ಕಾರವನ್ನು ಕೆಡುವಂತ ಕೆಲಸ ಆಗ್ತಾ ಇದೆ, ED ಇಲಾಖೆಯನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಎನ್ನುವಂತ ಆರೋಪವನ್ನ ಮಾಡಿದ್ದಾರೆ.
ಅಂತ ಇವೆಲ್ಲ ಅವರು ಪಿತೂರಿಯನ್ನ ಮಾಡ್ತಾ ಇದ್ದಾರೆ. ಏನಾದ್ರೂ ತಪ್ಪಿದ್ರೆ ಯಾರು ಬೇಕಾದ್ರೂ ನಾವು ಆಯೋಗವನ್ನ ಮಾಡಿದ್ದೇವೆ, ಆಯೋಗದಲ್ಲಿ ತನಿಖೆ ಆಗ್ಲಿ. ಅವರಲ್ಲೇ ಶುರುವಾಗಿದೆ. ಮೈಸೂರು ಮೂಡಾದಲ್ಲಿ ಹೆಚ್ಚು ಸೈಟ್ಗಳನ್ನ ತಗೊಂಡಿರೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
In digital number 896ರಲ್ಲಿ ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.